ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಾ ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಇವತ್ತಿನ ಸೊಪ್ಪು ಸಾರು, ಹೆಸರು ಕಾಳನ್ನ ಹೆಸರು ಕಾಳು ಮತ್ತು ಪಾಲಕ್ ಸೊಪ್ಪು ಸಾರು ಮಾಡೋಣ ಅಂತ ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾನು ಹಾಕೋ ಯಾವುದೇ ಫಸ್ಟ್ ನೋಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇವತ್ತು ಹೆಸರು ಕಾಳು ಪಾಲಕ್ ಸೊಪ್ಪು ತಂದಿದ್ವಲ್ಲ, ಅದಕ್ಕೆ ಪಾಲಕ್ ಸೊಪ್ಪು ಹೆಸರು ಕಾಳು ಮಿಕ್ಸ್ ಮಾಡಿ ಸೊಪ್ಪು ಸಾರು ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಏನೇನು ಬೇಕಾಗುತ್ತೆ, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಪಾಲಕ್ಕು ಒಂದು ಕಟ್ಟಿತ್ತು, ನಾನು ಅರ್ಧ ಕಟ್ಟು ತೊಗೊಂಡಿದ್ದೀನಿ. ಅರ್ಧ ಕಟ್ಟು ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಎರಡು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಅರ್ಧ ಈರುಳ್ಳಿ, ಸ್ವಲ್ಪ ಕೊಬ್ಬರಿ, ಹಾಗೆ ಹೆಸರು ಕಾಳು. ರಾತ್ರಿ ನೆನೆಸಿಲ್ಲ, ನಾನು ಮರ್ತು ಹೋದೆ, ಅದಕ್ಕೆ ಹಾಗೆ ಬೇಯಿಸ್ತಾ ಇದ್ದೀನಿ. ಇವಾಗ ಇದನ್ನು ಟೊಮೆಟೊ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಇವಾಗ ಹೆಸರು ಕಾಳು ತೊಳ್ಕೊಂಡು ನೋಡಿ, ಹೆಸರು ಕಾಳು ಇವಾಗ ಸೊಪ್ಪು ಹಾಕ್ತಾಯಿದ್ದೀನಿ ಅದರಲ್ಲಿ. ಹಾಗೆ ಕಟ್ ಮಾಡ್ಕೊಂಡಿರೋದು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ. ನಿಮಗೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡು, ನಾವು ಜಾಸ್ತಿ ತಿನ್ನೋಲ್ಲ ಅದಕ್ಕಾಗಿ. ಹಾಗೆ ಅದಕ್ಕೆ ಕೊಬ್ಬರಿನ ಆಪ್ಷನಲ್ಲು, ಇಷ್ಟ ಇರೋರು ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಅವ್ರು ಬಂದ್ರು ನೋಡಿ ಹೇಳು. ಟೈಮ್ ಆಗೈತೆ, ಹೋಗೋಣ ಅವ್ರು.
ಅದು ಇವಾಗ ಕುದಿಸೋವಾಗಲ್ಲ, ಮಿಕ್ಸಿಗೆ ಹಾಕುವಾಗ, ಇಲ್ಲ ಹಾಗೇನು ಮಸಿತಾರೆ, ನಾವು ಮಿಕ್ಸಿಗೆ ಹಾಕಿದ್ರೆ ಸ್ವಲ್ಪ ಗಟ್ಟಿ ಬರುತ್ತಂತ. ಇವಾಗ ನೋಡಿ ಎಲ್ಲ ಹಾಕಿತ್ತು. ಇವಾಗ ಉಪ್ಪು ಮತ್ತು ಅರಿಶಿನ ಹಾಕಿಬಿಟ್ಟು ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕಿ ಆಮೇಲೂ ಸ್ವಲ್ಪ ಹಾಕ್ಬೋದು. ಇವಾಗ ನೋಡಿ ಎಲ್ಲ ಹಾಕಾಯಿತು. ಇವಾಗ ಮುಚ್ಚಳ, ಕುಕ್ಕರ್ ಮುಚ್ಚಳ ಮುಚ್ಚಿ ನಾಲ್ಕರಿಂದ ಐದು ವಿಜಿಲ್ ಕೂಗಿಸ್ಬೇಕು, ಇಲ್ಲ ಹೆಸರು ಕಾಳು ಬೇಗ ಕುದಿಯಲ್ಲಲ್ಲ ಅದಕ್ಕೆ.
ಮಾಡ.
ಇವಾಗ ನೋಡಿ ಹೆಸರು ಕಾಳು ಕುದ್ದೇ ಇರಬಹುದು, ವಿಜಿಲು ತಣ್ಣಗಾಗಿದೆ. ಇವಾಗ ನೋಡಿ ಕುದ್ದಿದೆ, ಚೆನ್ನಾಗಿ ಕುದ್ದಿ. ಇವಾಗ ಒಂದು ತಟ್ಟೆಯಲ್ಲಿ ಹಾಕಿ ಆರೋಕೆ ಬಿಡ್ತೀನಿ, ಯಾಕಂದ್ರೆ ಮಿಕ್ಸಿಗೆ ಹಾಕಬೇಕಲ್ಲ ಅದಕ್ಕೆ. ಇವಾಗ ನೋಡಿ ಎಲ್ಲ ತೆಗೆದ್ಬಿಟ್ಟು ಇವಾಗ ಸ್ವಲ್ಪ ತಣ್ಣಗಾಗಬೇಕು. ಅಷ್ಟರಲ್ಲಿ ಕೊಬ್ಬರಿನ ಕಟ್ ಮಾಡಿಕೊಂಡು ಸ್ವಲ್ಪ ತಗೊಳ್ಳಿ ಕೊಬ್ಬರಿ, ಅಂದರೆ ಚೆನ್ನಾಗಿ ಬರುತ್ತೆ, ಗಟ್ಟಿ ಬರುತ್ತಲ್ವ, ಟೇಸ್ಟ್ನೂ ಚೆನ್ನಾಗಿ ಬರುತ್ತೆ ಸೊಪ್ಪು ಈ ಥರ ಪಾಲಕ್ ಸೊಪ್ಪಲ್ಲಿ ಕೊಬ್ಬರಿ ಹಾಕೋದ್ರಿಂದ. ನೋಡಿ ಇಷ್ಟು ತೊಗೊಂಡಿದ್ದೀನಿ ನಾನು. ಇವಾಗ ಫ್ರೆಂಡ್ಸ್ ಇದು ತಣ್ಣಗಾಗಿದೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ.
ಇವಾಗ ಇದನ್ನು ಮಿಕ್ಸಿ ಇದ್ರ ಜೊತೆಗೆ ಕೊಬ್ಬರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿ ಈ ಥರ ಮಿಕ್ಸಿಗೆ ನುಣ್ಣಕ್ಕೆ ರುಬ್ಕೊಂಡು ಅದನ್ನು ಎಷ್ಟು ಬೇಕೋ ಅಷ್ಟು. ಗಾಡಿಗಳ ಸೌಂಡ್ ಜಾಸ್ತಿ ನೋಡಿ, ಈ ಥರ ಗಟ್ಟಿ ಬರುತ್ತಲ್ಲ. ಕೊಬ್ಬರಿದು ಏನೋ ಒಂದು ಸ್ಪೆಷಲ್ ಟೇಸ್ಟೇ ಕೊಡುತ್ತೆ, ಹಾಗಾಗಿ ನಾನು ಕೊಬ್ಬರಿ ಹಾಕ್ತೀನಿ. ನೋಡಿ ಇವಾಗ ರೆಡಿ ಆಯಿತು ಗಟ್ಟಿ. ಇದಕ್ಕೆ ಇನ್ನು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಎರಡರಿಂದ ಮೂರು ಬೆಳ್ಳುಳ್ಳಿ, ಹಾಗೆ ಒಂದೆರಡು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಸಾಸಿವೆ ಜೀರಿಗೆ ಅಷ್ಟಾದರೆ ಆಯಿತು. ಒಂದು ಪಾತ್ರೆಗೆ ಎಣ್ಣೆ ಹಾಕಿಬಿಟ್ಟು ನೋಡಿ ಅದಕ್ಕೆ ಜೀರಿಗೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ, ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬೆಳ್ಳುಳ್ಳಿ ಚೆನ್ನಾಗಿ ಹುರಿಬೇಕು. ಇವಾಗ ನೋಡಿ ಬೇಯಿಸಿರೋ ಸೊಪ್ಪು ನೀರನ್ನ ಹಾಕ್ತಾಯಿದ್ದೀನಿ, ಸೊಪ್ಪು ಸಾರು. ಇದನ್ನು ಮಸಿನೂ ಬಹುದು, ಬೇ ಸೊಪ್ಪು ಮಸಿಯೋದಿರುತ್ತೆ, ಅದರಿಂದ ಸ್ಮ್ಯಾಶ್ ಮಾಡ್ಕೊಳ್ಬೋದು. ನಾನು ಮಿಕ್ಸಿಗೆ ಹಾಕಿದ್ದೀನಿ. ಇವಾಗ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರೆಡಿ ಆಯಿತು ಸೊಪ್ಪು ಸಾರು. ಎಷ್ಟು ಚೆನ್ನಾಗಿ ಬಂದಿದೆ. ಮುದ್ದೆಗಂತೂ ಸೂಪರ್. ಹೇಳಿದ ಮುದ್ದೆಗೆ ಬಿಸಿ ಬಿಸಿ ಅನ್ನ, ಸೊಪ್ಪು ಸಾರು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಸೂಪರಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಈ ಥರ ಸೊಪ್ಪು ಸಾರು, ಹೆಸರು ಕಾಳಿನ ಪಾಲಕ್ ಸೊಪ್ಪು ಸಾರು ಹೇಗಿತ್ತಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ.